ಒಂದು ಬಹಳ ದೊಡ್ಡ ತಪಸ್ಸನ್ನು ಮಾಡಿದ್ರು. RTI ಅರ್ಜಿಗಳನ್ನು ಹಾಕಿದ್ರು. ನಿಜವಾದಂಥ ವಿಚಾರವನ್ನ ಬಯಲ್ಗೆಳೆದಿದ್ದಾರೆ ಅದರಲ್ಲಿ. ಇಂಥ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಬಾರದು ಅಂತೇಳಿ ಸನ್ಮಾನ್ಯ ಮಾಜಿ ಸಂಸದರಾದಂಥ prathap simha ಅವರು ಕೋರ್ಟಿಂದ ಅದಕ್ಕೆ ತಡೆಯಾಜ್ಞೆ ಅಂತ ತಗೊಂಡ್ಬಂದಿದ್ದಾರೆ. ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ ಇದು, ನಾಚಿಕೆಗೇಡಿನ ಸಂಗತಿ ಇದು. ನಿಮಗೆ ತಾಕತ್ತಿದ್ದಿದ್ರೆ ಆ ಪುಸ್ತಕವನ್ನ ಚಾಲೆಂಜ್ ಮಾಡಬೇಕಾಗಿತ್ತು. ತಗೊಂಬನ್ರಿ ನಿಮ್ಮ ಪುಸ್ತಕನ, ನಾನು ಇಂತಿಂತ ಸಾಧನೆ ಮಾಡಿದ್ದೀನಿ, ನನ್ನ ಸಾಧನೆ ಇದಿದೆ, ನೀನು ಸುಳ್ಳು ಬರ್ದಿದ್ಯಾ, ನಿನ್ ಮೇಲೆ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಸುಳ್ಳು ಕೇಸ್ ಹಾಕ್ಬೇಕಾಗಿತ್ತು, ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ಬೇಕಾಗಿತ್ತು ಹೊರತು ಈ ರೀತಿ ತಡೆಯಾಜ್ಞೆ ತಗೊಂಡ್ಬಂದು ರಣಹೇಳಿ ತರ ಓಡೋಗುವಂತ ಕೆಲಸ ಮಾಡಬಾರ್ದಾಗಿತ್ತು. ಎಲ್ಲಿದ್ದಾರೆ ಬರಹಗಾರರ ಹಕ್ಕು? ಬೇರೆ ಎಲ್ಲ ಪುಸ್ತಕಗಳು ದೇವರನ್ನ ನಿಲ್ಲಿಸಿ ಬರೆದಾಗ ಮುಕ್ತವಾಗಿ ಅವಕಾಶಗಳಿತ್ತು. ಇದೇ prathap simha ಯಾರನ್ನು ಬಿಟ್ಟಿಲ್ಲ, ಎಲ್ಲರನ್ನೂ ಅವ್ರು ಬೆತ್ತಲೆಗೊಳಿಸಿದಾಗ ಯಾರು ತಗೊಂಬರ್ಲಿಲ್ಲ, ಸ್ಟೇನ ಹೋಗಿ ತಡೆಯಾಜ್ಞೆ ತಗೊಂಬರ್ಲಿಲ್ಲ. ನೀವೊಬ್ರು ಯಾಕೆ ಹೋಗಿ ತಗೊಂಬರ್ತೀರಿ, ಪದೇ ಪದೇ ಹೋಗ್ತೀರಿ ನ್ಯಾಯಾಲಯಕ್ಕೆ, ನೀವು ಯಾಕೆ ಹೋಗ್ತಾ ಇದ್ದಾರೆ ಅಂತೇಳಿ ಹೇಳಿದ್ರೆ ಅವರ ನಿಜವಾದಂತ ಬಣ್ಣ ಬಯಲಾಗುತ್ತೆ ಅಂತೇಳಿ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ಇವರು. ಇವತ್ತು ನಾವು ಹೇಳ್ತೀವಿ, ಪ್ರವೀಣ್ ಕುಮಾರ್ ಮಾವಿನ ಕಾಳಿನ ಜೊತೆಗೆ ನಾವಿದ್ದೀವಿ, ಜೊತೆಲಿದ್ದೀವಿ, ಇದನ್ನ ಚಾಲೆಂಜ್ ಮಾಡ್ತೀವಿ, ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀವಿ, ಸತ್ಯಾಸತ್ಯತೆಗಳು ಹೊರಗಡೆ ಬರಲಿ. ನ್ಯಾಯಾಲಯನೇ ಒಂದು ದಿವಸ ಹೇಳುತ್ತೆ, ಪುಸ್ತಕವನ್ನು ನೋಡಿದ ಮೇಲೆ ಇದರಲ್ಲಿ ಸತ್ಯ ಇದೆ, ಬಿಡುಗಡೆ ಮಾಡ್ತೀವಿ, ಇದು ಮಾಡ್ಲಿ ಇದು ಅಂತೇಳಿ ಹೇಳುತ್ತೆ. ಅವತ್ತು ವಿಜೃಂಭಣೆಯಿಂದ ಮೈಸೂರಿನಲ್ಲಿ ಮೈಸೂರಿನ ಜನತೆ, ಮೈಸೂರು ಮತ್ತು ಕೊಡಗಿನ ಜನತೆಗೆ ಇವನ ಒಂದು ಇನ್ನೊಂದು ಮುಖವಾಡವನ್ನ ಬಯಲಾಗ್ತೀವಿ ನಾವು. ಅರೆ, ಮೈಸೂರಿನಲ್ಲಿ ಇವರು ಸಂಸದರಾಗಿ ಬರೋದಕ್ಕಿಂತ ಮುಂಚೆಯಿಂದ Mysuru Rakshana vedike ಇವರೊಬ್ಬರು ಯುವಕರಿದ್ದಾರೆ, ಪ್ರಗತಿ ಕೆಲಸಗಳನ್ನು ಮಾಡ್ತಾರೆ ಅಂತೇಳಿ ಹೇಳಿ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು prathap simhaನ ಪರವಾಗಿ ನಿಂತ್ಕೊಂಡಿದ್ದೀವಿ. ಎಲ್ಲಿಯ ತನಕ ಯದುವೀರ್ಗೆ ಟಿಕೆಟ್ ಕೊಡ್ತಾರೆ ಖಾತ್ರಿ ಆಯ್ತು ಅಂತ ಗೊತ್ತಿದ್ರೂ ಕೂಡ ನಾವು ಪ್ರಧಾನಿಯಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ, ಇಲ್ಲ ಇಲ್ಲ ನೀವು prathap simha ಅವ್ರಿಗೆ ಟಿಕೆಟ್ ಕೊಡಿ, ಒಳ್ಳೆ ಕೆಲಸ ಮಾಡಿದ್ದಾರೆ, ಯುವಕರಿದ್ದಾರೆ ಅಂತೇಳಿ ಹೇಳಿದ್ದೀವಿ. ಆದ್ರೆ ಇವತ್ತು ನಮಗೆ ನಿಜ ಬಣ್ಣ ಗೊತ್ತಾಗ್ತಾ ಇದೆ, ನಮಗೆ Prathap Simhaನ ನಿಜ ಬಣ್ಣ ಗೊತ್ತಾಗ್ತಾ ಇದೆ. ಈ ರೀತಿ ಒಬ್ಬ ಮನುಷ್ಯ ಢೋಂಗಿ, ಸುಳ್ಳಿನ ಕಂತೆಗಳು, ಏನು ಬೇಕಾಗಿಲ್ಲ. ಅವ್ರ ಪುಸ್ತಕದಲ್ಲಿ ನಾನು ನೋಡಿದ್ದೀನಿ, ನಾನು ಮೈಸೂರು ಬೆಂಗಳೂರು ರಸ್ತೆ ಇಲ್ಲಿಂದ ಇದ್ದಂತ 130 ಕಿಲೋಮೀಟರ್ ಏನಿದೆ ಅದಷ್ಟು ನಾನೇ ಮಾಡಿಬಿಟ್ಟೆ, ಅದ್ರ ಕರ್ತೃನೇ ನಾನು, ಅದ್ರ ಕಾರಣಕರ್ತಾನೆ ನಾನು ಅಂತೇಳಿ ಹೇಳಿದ್ರು. RTIನಲ್ಲಿ ಆ ಪ್ರವೀಣ್ ಕುಮಾರ್ ಅವರು ತೆಗೆದಿದ್ದಾರೆ, RTIನಲ್ಲಿ ನ್ಯಾಷನಲ್ ಹೈವೇ ಅವರು ಕೊಟ್ಟಿದ್ದಾರೆ. ಅದರಲ್ಲಿ ಇವ್ರ ಪಾತ್ರ ಏನು ಅಂತೇಳಿ ಬಯಲಾಗಿದೆ. ರೈಲ್ಗಳು ಯಾವುದೇ ತಂದ್ರು, ರೈಲ್ ಯಾವ್ದು ಬಿಟ್ಟರು ಅದರ ಬಗ್ಗೆ ಮಾಹಿತಿ ಇದೆ, ಇಂಚಿಂಚು ಮಾಹಿತಿ ಇದೆ ಅದರಲ್ಲಿ. ಅರೆ, ಜನಗಳಿಗೆ ಮೋಸ ಮಾಡಿದ್ರೆ, ಕಾರ್ಯಕರ್ತರು ಮೋಸ ಮಾಡಿದ್ರೆ, ನಿಮ್ಮ ನಂಬ್ಕೊಂಬಂದಂಥ ಕಾರ್ಯಕರ್ತರಿಗೆ ಯಾರಿಗೂ ಕೂಡ ನೀವು ಯಾವುದೇ ಒಂದು ವಿಧವಾದಂಥ ಕೆಲಸಗಳನ್ನು ಮಾಡಿಕೊಟ್ಟಿಲ್ಲ ನೀವು. ಅದಕ್ಕಿಂತ ಹೆಚ್ಚಾಗಿ ಹುಣಸೂರಿನಲ್ಲಿ ಶಾಂತ ರೀತಿಯಿಂದ ನಡೀತಿದ್ದಂಥ ಹನುಮ ಜಯಂತಿ ಯಾವುದೇ ಗೊಂದಲಗಳಿರಲಿಲ್ಲ. ಯಾವಾಗ ನೀವು ಅಲ್ಲಿ ಪ್ರವೇಶ ಮಾಡಿದ್ರೋ ಅಲ್ಲಿ ಹಿಂದೂ ಮುಸ್ಲಿಂ ಅಂತೇಳಿ ಬಿರುಕು ಶುರುವಾಯಿತು. ಸುಖ ಸುಮ್ಮನೆ ಒಬ್ಬ ಹಿಂದುಳಿದ ವರ್ಗ ಮತ್ತು ದಲಿತರ ಯುವಕರನ್ನ ನೀವು ಗೂಂಡಾ ಕಾಯ್ದೆಯಲ್ಲಿ ನೀವು ಮಾಡಿದಂಥ ಕಾರಣಾಮ ಇದೆಯಲ್ಲ, ನೀವು ಮಾಡಿದಂಥ ಕೃತ್ಯ.